ಬಾರಕೂರು ಬೆಣ್ಣೆಕುದುರಿನ ಸ್ವಿಜಲ್ ಪುರ್ಟಾಡೊಗೆ ಮಿಸ್ ಗ್ಲೋಬಲ್ ಇಂಡಿಯಾ ಕಿರೀಟ. ಜುಲೈ 28ರ ಭಾನುವಾರದಂದು ರಾಜಸ್ಥಾನದ ಜೈಪುರದಲ್ಲಿ ಜರುಗಿದ ಮಿಸ್ ಗ್ಲೋಬಲ್ ಇಂಡಿಯಾ ಸೌಂದರ್ಯ ಸ್ಪರ್ಧೆಯಲ್ಲಿ ಬಾರಕೂರಿನ ಸ್ವೀಜಲ್ ಪುಟಾರ್ಡೋ ವಿಜೇತರಾಗಿದ್ದಾರೆ. ಈ ಸ್ಪರ್ಧೆಗೆ ದೇಶದ 60 ಸ್ಪರ್ಧಿಗಳನ್ನು ಆಯ್ಕೆ ಮಾಡಿ, ಅದರಲ್ಲಿ ಫೈನಲ್ಗೆ 16 ಉತ್ತಮ ಸ್ಪರ್ಧಿಗಳನ್ನು ಆಯ್ಕೆ ಮಾಡಿ, ಉತ್ತಮ 16 ಸ್ಪರ್ಧಿಗಳ ನಡುವೆ ನಡೆದ ಸ್ಪರ್ಧೆಯಲ್ಲಿ ವಿಜೇತರಾದ ಸ್ವೇಜಲ್ ಪುಟಾರ್ಡೋ ಅವರಿಗೆ ನಮ್ಮ ಚಾನಲ್ ಮೂಲಕ ಅಭಿನಂದನೆಗಳನ್ನು ತಿಳಿಸುತ್ತೇವೆ. ಅದೇ ರೀತಿ ಮುಂದೆ ಜರುಗುವ ವಿಶ್ವಮಟ್ಟದ ಮಿಸ್ ಗ್ಲೋಬಲ್ ಸ್ಪರ್ಧೆಯಲ್ಲಿ ನಮ್ಮ ದೇಶವನ್ನು ಪ್ರತಿನಿಧಿಸುವ ನಿಮಗೆ ನಮ್ಮ ಚಾನಲ್ ಪರವಾಗಿ ಶುಭ ಹಾರೈಕೆಗಳು. ಸಾಧನೆ ನಿರಂತರವಾಗಿದ್ದಾಗ ಯಶಸ್ಸು ಖಂಡಿತವಾಗಿ ದೊರೆಯುತ್ತದೆ ಅನ್ನೋದಕ್ಕೆ ಸ್ವಿಜಲ್ ಪುಟಾರ್ಡೋ ಅವರೇ ಮಾದರಿ. ಇನ್ನೂ ಮೂರು ಪ್ರಶಸ್ತಿಗಳನ್ನು ಅವರು ಮುಡಿಗೇರಿಸಿಕೊಂಡಿದ್ದಾರೆ. ಯಾವುದೆಲ್ಲ ಅಂದರೆ ಬೆಸ್ಟ್ ರ್ಯಾಂಪ್ ವಾಕ್, ಅದೇ ರೀತಿ ಬೆಸ್ಟ್ ಇನ್ ಈವ್ನಿಂಗ್ ಗೌನ್, ಅದೇ ರೀತಿ SS popular, ಹೀಗೆ ಮೂರು ಪ್ರಶಸ್ತಿಗಳು ಅವರನ್ನು ಅರಸಿ ಬಂದಿತ್ತು 2024ರಲ್ಲಿ. ಇದು ನಾಲ್ಕನೇ ಪ್ರಶಸ್ತಿ ಮಿಸ್ ಗ್ಲೋಬಲ್ ಇಂಡಿಯಾ. ನಮ್ಮ ಬಾರ್ಕೂರಿನ ಹೆಮ್ಮೆಯ ಪುತ್ರಿ ಸ್ವಿಜಲ್ ಪುಟಾರ್ಡೋ ಅವರಿಗೆ ಅಭಿನಂದನೆಗಳು. ಸಾಧನೆ ನಿರಂತರವಾಗಿರಲಿ, ಇನ್ನೂ ಬಹಳಷ್ಟು ಹೆಸರನ್ನು ಮಾಡಿ ನಮ್ಮ ಊರಿಗೆ, ನಮ್ಮ ದೇಶಕ್ಕೆ ಕೀರ್ತಿಯನ್ನು ತನ್ನಿ ಎನ್ನುವಂಥ ಶುಭ ಹಾರೈಕೆಗಳು ನಮ್ಮ ಚಾನಲ್ ಪರವಾಗಿ.